ಶ್ರೀ ಧರ್ಮರಾಯರ ಕರಗ ಮಹೋತ್ಸವ ಸೇವಾ ಸಮಿತಿ, ಜಾಲರಿ ಗಂಗಮ್ಮ ದೇವಾಲಯ, ಗಂಗಮ್ಮ ಗುಡಿ ರಸ್ತೆ, ಚಿಕ್ಕಬಳ್ಳಾಪುರ ರವರಿಂದ ಇಂದು ಶುಕ್ರವಾರ ಚಿಕ್ಕಬಳ್ಳಾಪುರ ನಗರದ ಭುವನೇಶ್ವರಿ ವೃತ್ತದಲ್ಲಿ ಕೆ ಧರ್ಮೇಂದ್ರ ಅವರಿಂದ ಸಪ್ತ ಕಳಶ ಕರಗ ಅದ್ದೂರಿಯಾಗಿ ಮೂಡಿಬಂತು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದ ಭಕ್ತರು. ಇಂದು ಎಂದು ಕಾಣದಂತ ಸಪ್ತ ಕಳಶ ಕರಗ ನೋಡಿದ ಭಕ್ತರು.
ಈಗ ಗಂಗಮ್ಮ ದೇವಿಯ ಒಂದು ಆಡಕ.
ಸಾವಿರ ದೈವದ ಮನ ಸಂಪ್ರೀತಾಧಿಸುತ.
ಗುರಿಯನೆಂದು ತಪ್ಪಿಲ್ಲ ಬಿಟ್ಟಿರುವ ಬಾಣ ಹನುಮಂತ ಸೀತಮ್ಮ.
Hello hello check hello hello hello. Chikkaballapur ದ ಶ್ರೀ ಜಾಲಾರಿ ಗಂಗಮ್ಮ ದೇವರ ಸನ್ನಿಧಿಯ ಬಂತು ನೋಡಿ. ಇವಾಗ ಇನ್ನು ಕೆಲವೇ ನಿಮಿಷದಲ್ಲಿ ಈ ವೇದಿಕೆಯ ಮೇಲೆ ಕೆ ಧರ್ಮೇಂದ್ರರವರ ಸಪ್ತ ಕಲಶದ ಒಂದು ಕಾರ್ಯಕ್ರಮ. ನೀವು ಎಲ್ಲಿ ನಿಂತಿದ್ರು ಅಲ್ಲೇ ಕಾಣಿಸುತ್ತೆ, ಯಾಕಂದ್ರೆ ಸ್ಟೇಜ್ ಹಾಕಿದ್ದೀವಿ, ಸ್ಟೇಜ್ ಮೇಲೆ ಇರೋದ್ರಿಂದ ನೀವೆಲ್ಲಿ ನಿಂತಿದ್ರು ಅಲ್ಲೇ ಕಾಣಿಸುತ್ತೆ. ದಯವಿಟ್ಟು ಯಾರು ಮುಂದೆ ಬರಕ್ ಹೋಗಬೇಡಿ. ಹಾಗಾಗಿ ಈ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ದಯವಿಟ್ಟು ಸಹಕರಿಸಿ. ನಿಮಗೆ ಎಲ್ಲಿ ನಿಂತಿದ್ರು ಅಲ್ಲೇ ಕ್ಲಿಯರ್ ಆಗಿ ಕಾಣಿಸುತ್ತೆ. ಶ್ರೀ ಧರ್ಮರಾಯರ ಒಂದು ಈ ಒಂದು ಕರಗದ ಮಹೋತ್ಸವ ನಿನ್ನೆ ಹಸಿ ಕರಗ ನಡೆಯಿತು. ಇವತ್ತು ಕೆ ಧರ್ಮೇಂದ್ರ ಅವರ ಒಂದು ಸಪ್ತಕಲಶದ ಕಾರ್ಯಕ್ರಮ ಈಗ ನಿಮ್ಮ ಕಣ್ಣು ಮುಂದೆ ಬರ್ತಾ ಇದೆ. ನಾಳೆ ಒಂಬತ್ತು ಗಂಟೆಗೆ ಕೆ ಧರ್ಮೇಂದ್ರರವರ ಒಂದು ಹೂವಿನ ಕರಗವನ್ನ ಏರ್ಪಡಿಸಲಾಗಿದೆ. ಅರವತ್ತು ಮೂರನೇ ವರ್ಷದ ಶ್ರೀ ಧರ್ಮರಾಯರ ಒಂದು ಕರಗದ ಮಹೋತ್ಸವ. ದಯವಿಟ್ಟು ಊರಿನ ಮಹನೀಯರು ಮಹಾತೆಯರು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಿ. ದಯವಿಟ್ಟು ನೀವು ಎಲ್ಲಿ ನಿಂತಿರೋ ಅಲ್ಲೇ ಕಾಣಿಸುತ್ತೆ. ಯಾರು ಕೂಡ ನಮ್ಮ ಹುಡುಗರು ಅಷ್ಟೇ. ಏ ಹಲೋ, ಏಯ್ ನಮ್ಮ ಹುಡುಗರು ಕುತ್ಕೊಂಬಿಡಿ, ನಮ್ಮ ಹುಡುಗರು ಪಕ್ಕಕ್ಕೆ ಹೋಗ್ಬಿಡಿ. ದಯವಿಟ್ಟು ಈ ಒಂದು ವ್ಯವಸ್ಥೆಯನ್ನ ಹೊಸದಾಗಿ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಜನ ಸಹಕರಿಸಿ.